ಇಷ್ಟು ಅವಶ್ಯಕತೆ ಇತ್ತಂದ್ರ ನಮ್ಮ ಗ್ರಾಮದ ಹಾರ್ಟ್ ಇದಪ್ಲೆ ಅದ. ಯಾಕಂದ್ರೆ ಸುಮಾರು 5000 ಜನ ಆಂಧ್ರ ಗ್ರಾಮಕ್ಕ ಹೊಸ ಕನೆಕ್ಟಿವಿಟಿ ಇರ್ತದ. ಮಾಚಾಪುರ್, ಮಾಚಾಪುರ್ ತಾಂಡ, ಅಲ್ಲಿಂದ ಸಿಂದಲ್ ತಾಂಡ, ಸೇವಾನಗರ್ ತಾಂಡ, ಎಲ್ಲರಿಗೆ ಮಿನಿಮಮ್ 10-12 ಕಿಲೋಮೀಟರ್ ಆಗ್ತಿತ್ತು ಆಂಧ್ರಕ್ಕೆ ಬರ್ಲಾಕ. ಈ ರೋಡ್ ಕನೆಕ್ಟಿವಿಟಿ ಚಾಲೂ ಆಯ್ತು ಅಂದ್ರೆ ಎರಡೇ 2 ಕಿಲೋಮೀಟರ್ದಾಗ ಆಂಧ್ರಕ್ಕೆ ಬರ್ತಾರೆ. 2 ಕಿಲೋಮೀಟರ್ದಾಗ ಆಂಧ್ರಕ್ಕೆ ಬಂದ್ರ ನಮ್ಮ ಊರಿಗೆ ಏನು ಫಾಯ್ದಪ್ಪ ಅಂದ್ರೆ ಇಲ್ಲಿ ಇರ್ತಕ್ಕಂಥ ಬಿಸ್ನೆಸ್ಸು, ನಮ್ಮ ಗ್ರಾಮ ಪಂಚಾಯತ್ನಲ್ಲಿ ಹೋಟೆಲ್ಸ್ ಆಗಲಿ, ರಿಯಲ್ ಎಸ್ಟೇಟ್ ಆಗಲಿ, ಮತ್ತು ನಮ್ಮದು ಎಲ್ಲ ಕಿರಾಣ ಶಾಪ್ ಆಗಲಿ, ಬೇರೆ ಬೇರೆ ಶಾಪ್ಗಳಾಗಲಿ ಭಾಳ ಅಭಿವೃದ್ಧಿ ಆಗ್ತಾವೆ. ಜನ ಹೆಚ್ಚಿಗೆ ಹೆಚ್ಚಿಗೆ ನಮ್ಮ ಊರಿಗೆ ಬಂದ್ರು ಅಂದ್ರೆ ತರಕಾರಿ ಮಾರ್ಕೆಟ್ ಇಟ್ಕೊಂಡು ಒಂದು ರೋಡ್ ಮೇಲೆ ಮಿರ್ಚಿ ಮಾರೋರು ಹಿಡ್ಕೊಂಡು ತರಕಾರಿ ಮಾರೋರ್ ತನ ಒಂದು ಒಳ್ಳೆ ವ್ಯಾಪಾರ ಆಗ್ತದ. ಜನ ಅಭಿವೃದ್ಧಿ ಪಡಲಕ್ಕ ಒಂದು ಒಳ್ಳೆ ಇದಾಗ್ತದೆ. ಸುಮಾರು 40 ವರ್ಷದಿಂದ ಉಪ್ಪಾರ್ ತಿಪ್ಪಣ್ಣವರು, ನಮ್ಮ ಚಂದ್ರರೆಡ್ಡಿ ಕಾಕವರು, ನಮ್ಮ ಸಂಜು ರೆಡ್ಡಿ ಅಣ್ಣವರು, ಸುರೇಶ್ ಮಾಶೆಟ್ಟಿ ಅಣ್ಣವರು ಸುಮಾರು 10, 15, 20 ವರ್ಷದಿಂದ ಭಾಳ ಜನ MLAಗಳ ಹತ್ರ ಹೋಗ್ಯಾರ, MPಗಳ ಹತ್ರ ಹೋಗ್ಯಾರ. ನಮ್ಗೆ ಇದೊಂದು ಮಲ್ಚಾಪುರ ಕನೆಕ್ಟಿವಿಟಿ ಕೊಡ್ರಿ, ನಮಗೆ ಭಾಳ ಅರ್ಜೆಂಟ್ ಅದ ಅಂತ. ಆದ್ರೆ ಯಾರು ನಮಗೆ ಕೇರ್ ಅಂತ ಮಾಡಿಲ್ಲ. ಆದ್ರೆ ಅವರು ಆಗಿಂದ ಒಂದೇ ವರ್ಷದಾಗ ಮಾಲ್ಚಾಪುರಕ್ಕೆ 2 ಕೋಟಿ ರೂಪಾಯಿ ಅಭಿವೃದ್ಧಿ ಮಾಡ್ಯಾರ. ಅದು ಮಾಡೋದಲ್ಲ ಅನ್ಸಿ, ಅದು ಮಾಡೋದು ಅಲ್ಲ.
ಕಾಮಗಾರಿಗೆ ನಮ್ಮ ಮಳಚಾಪುರದು ಬಹಳ ಇಂಪಾರ್ಟೆಂಟ್ ಇತ್ತಂತ ಗ್ರಾಮದ ಎಲ್ಲರೂ, ಸಂಜೀವ್ ರೆಡ್ಡಿ ಆಗ್ಲಿ, ನಮ್ಮ ಚಂದ್ರ ರೆಡ್ಡಿ ಅವರಾಗ್ಲಿ, ಸುರೇಶ್ ಮಾಶೆಟ್ಟಿ ಆಗ್ಲಿ, ಸಂತೋಷ್ ಅವರಳಿಯವರು, ಉಳಿದಂತ ಎಲ್ಲರೂ, ಎಲ್ಲಾ ಸಮಾಜದ ಆ ಏರಿಯಾದಲ್ಲಿ ಇದ್ದಂತ ಹೊಲಗದ್ದೆಗಳು ಮತ್ತು ಮಳಚಾಪುರ ಹೋಗೋರು ಬಹಳ ದಿನದ ಬೇಡಿಕೆ ಇತ್ತು. ಅನುದಾನ ಬಂದಿತ್ತು, ಮತ್ತೆ ಚೇಂಜ್ ಆಗಿತ್ತು, ಮತ್ತೆ ತೊಂದರೆ ಆಗಿತ್ತು ಟೆಂಡರ್ದಾಗ. ಮತ್ತೆ ಅದಕ್ಕೆ ಒಂದು 5-6 ತಿಂಗಳು ಡಿಲೇ ಆಯ್ತು. ಇಲ್ಲಂದ್ರ ಜನವರಿದಾಗೆ ಕಾಮಗಾರಿ ಶುರು ಆಗ್ತಿತ್ತು. ಅದಕ್ಕೀಗ ವಿನಂತಿ ಮಾಡ್ಕೋತೀನಿ ಇಲಾಖೆ ಅಧಿಕಾರಿಗಳಿಗೆ, ಆದಷ್ಟು ಬೇಗ 2-3 ತಿಂಗಳಲ್ಲಿ ಈ ಕಾಮಗಾರಿ ಮುಗಿಬೇಕು. ಇವತ್ತಾನೆ ಪೂಜೆ ಮಾಡಿದ ಅಂದ ತಕ್ಷಣ ಕಾಂಟ್ರಾಕ್ಟರ್ ನಾಳೆ ನಾಡ್ದ ಒಂದ್ ವಾರ ಬಾದ್ ಕೆಲಸ ಸ್ಟಾರ್ಟ್ ಮಾಡ್ಬೇಕಂತ ಹೇಳಕ್ ಇಚ್ಛ ಪಡ್ತೀನಿ. ಒಂದ್ ವಾರದಲ್ಲಿ ಕೆಲಸ ಶುರು ಆಗ್ಬೇಕು. ಕೆಲಸ ಶುರು ಆಗಿ ಮಳಚಾಪುರ್ ಬಾರ್ಡರ್ ತನ ಆಗ್ಬೇಕು. ಅಲ್ಲಿಂದ ಕಾಂಟ್ರಾಕ್ಟರ್ ಕೂಡ ನಾನು ಆಲ್ರೆಡಿ ಮಾತಾಡಿದ್ದೀನಿ. ಅವರು ಕೂಡ ಒಂದ್ ವಾರದಲ್ಲಿ ಅವರು ಕೂಡ ಕಾಮಗಾರಿ ಸ್ಟಾರ್ಟ್ ಮಾಡ್ತಾರೆ. ಅದು ಎರಡು ರೋಡ್ ಆದವು ಅಂದ್ರ ನೀವು ಅಲ್ಲಿ ರೈಲ್ವೆ ಸ್ಟೇಷನ್ ಇಲ್ಲಿಂದ ಮುಂದೆ, ಇಲ್ಲಿಂದ ಗುಲ್ಬರ್ಗ, ಬೆಂಗಳೂರು ಸ್ಟೇಜ್, ಈಗ ಮುಂದ ಬೀದರ್ ಟ್ರೈನ್ ಬೆಂಗಳೂರು ವಾಯ ಗುಲ್ಬರ್ಗನೇ ಹೋಗೋದ. ಮೊನ್ನೆ ಸೋಮಣ್ಣ ಅವ್ರು ಮಾಡ್ಯಾರ. ನೀವು ಬೀದರ್ ರೈಲ್ವೆ ಸ್ಟೇಷನ್ ಹೋಗೋದ್ ಬಿ ಹತ್ತಲ್ಲ ನೀವು ಮುಂದ. ನೀವು ಇಲ್ಲಿ ಮಳಚಾಪುರ್ಲಿಂದ ಇಲ್ಲಿಂದ 10 ಮಿನಿಟ್ ನೀವು ಮಳಚಾಪುರ್ ಹೋಗಿ ಇಲ್ಲಿಂದ ರೈಲ್ ಹಿಡಿಬೋದು. ಈ ರೋಡ್.